ನಮಸ್ತೆ ಎಲ್ರಿಗೂ, welcome to Geetha Ninganagoud YouTube channel ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಬಂದಿರ್ತಕ್ಕಂಥದ್ದು. ಸೊ ಏನಪ್ಪ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಅಂತ ಹೇಳಿದ್ರೆ, ಸೊ ಈಗಾಗಲೇ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಶುಭೋದಯ ಅಂತಕ್ಕಂಥ ಒಂದು ಕಂಟೆಂಟನ್ನು ಸ್ಟಾರ್ಟ್ ಮಾಡಿದ್ದೆ. ಸೊ ಆ ಕಂಟೆಂಟ್ಗೆ ತುಂಬ ಚೆನ್ನಾಗಿ ಎಲ್ಲರೂ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದೀರಿ. ಸೊ ಎಲ್ಲರೂ ಬಹಳ ಸಪೋರ್ಟ್ ಮಾಡಿ ನನ್ನ ಮುಂದೆ ನಡೆಸ್ತಾ ಇದ್ದೀರಿ. ಸೊ ಅದೇ ರೀತಿಯಾಗಿ ಮತ್ತೊಂದು ಎಲ್ರಿಗೂ ಉಪಯೋಗವಾಗ್ತಕ್ಕಂಥ ಒಂದು ಕಂಟೆಂಟನ್ನು ಅದೇ ಒಂದು ಚಾನಲಲ್ಲಿ ನಾನು ಕಂಟಿನ್ಯೂ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಏನು ಅಂತ ಹೇಳಿದ್ರೆ, ಮಹಿಳೆಯರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಂಟೆಂಟು. ಏನಪ್ಪ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂತಹ ಮಹಿಳೆಯರನ್ನು ಶ ನಾರಿ ಶಕ್ತಿ ಅಂತಕ್ಕಂಥ ಒಂದು ಕಂಟೆಂಟ್ ಮೂಲಕ ಆ ಒಂದು ಮಹಿಳೆಯರ ಸಾಧನೆಯನ್ನು ತಮ್ಮೆಲ್ಲರಿಗೂ ತೋರಿಸ್ಲಿಕ್ಕೆ, ತಮ್ಮೆಲ್ಲರಿಗೂ ಪರಿಚಯ ಮಾಡಲಿಕ್ಕೆ ಮತ್ತೊಂದು ಒಂದು ಕಂಟೆಂಟನ್ನು ತರ್ತಾ ಇದ್ದೀನಿ. ಸೊ ತಮಗೆಲ್ರಿಗೂ ಇದು ನಾರಿ ಶಕ್ತಿ ಅಂತಕ್ಕಂಥ ಹೆಸರು ಇಷ್ಟ ಆಗುತ್ತಾ ಅಂತ ಹೇಳಿದ್ರೆ ನನ್ನ ಒಂದು ಕಮೆಂಟಲ್ಲಿ ಎಸ್ ಅಂತ ಹಾಕಿ. ಸೊ ಬೇರೆ ಏನಾದರೂ ಹೆಸರು ಬೇಕು ಇಡಬೇಕು ಅಂತ ಹೇಳಿದರೆ ಅದನ್ನು ಸಹಿತ ನಂಗೆ ಕಮೆಂಟಲ್ಲಿ ಮೆನ್ಷನ್ ಮಾಡಿರಿ. ಯಾಕಂತ ಹೇಳಿದ್ರೆ ಒಂದು ಹೆಸರನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ತಮ್ಮೆಲ್ಲರ ಸಹಕಾರ ನನಗೂ ಸಹಿತ ಅವಶ್ಯಕತೆ ಇದೆ. ಸೊ ಏನಪ್ಪ ಇದು ಒಂದು ನಾರಿ ಶಕ್ತಿಯ ಒಂದು ಕಂಟೆಂಟು ಅಂತ ಹೇಳಿದ್ರೆ, ನಾರಿ ಶಕ್ತಿ ಅಂತಂದ್ರೆ ಮಹಿಳೆಯರು ತಮ್ಮ ಒಂದು ಶಕ್ತಿಯ ಜೊತೆಗೆ ಯುಕ್ತಿಯನ್ನು ಬಳಸ್ಕೊಂಡು ಯಾವ ರೀತಿ ಸಮಾಜದಲ್ಲಿ ತಾವು ಸಹಿತ ಆ ಒಂದು ಒಳ್ಳೆಯ ಪೊಸಿಷನಲ್ಲಿ ನಿಂತ್ಕೊಳ್ಳಿಕ್ಕೆ ಏನು ಮಾಡ್ತಾರ ಅಂತ ಹೇಳಿದ್ರೆ ಶ್ರಮವನ್ನು ಪಡ್ತಾ ಇದ್ದಾರಾ. ಸೊ ತಮ್ಮ ಒಂದು ಕುಟುಂಬವನ್ನು ನಡೆಸಲಿಕ್ಕೆ ಯಾವ ರೀತಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಾಧನೆಯ ಒಂದು ಹಾದಿಯಲ್ಲಿ ಇದ್ದಾರಾ ಅಂತಕ್ಕಂಥದ್ದು ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇವತ್ತಿನ ದಿನಮಾನದಲ್ಲಿ ಒಬ್ಬರೇ ಕೆಲಸವನ್ನು ಮಾಡಿ ಮನೆಯನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಸಿಕ್ಕಾಪಟ್ಟೆ ಖರ್ಚು ವೆಚ್ಚಗಳ ನಡುವೆ ನಾವು ಬದುಕಬೇಕಾಗ್ತೈತಿ. ಸೊ ಎಲ್ಲರೂ ಸಹಿತ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಸಪೋರ್ಟನ್ನು ಮಾಡಿದಾಗ ಏನಾಗ್ತೈತಿ ಅಂದ್ರೆ ಒಂದು ಕುಟುಂಬ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಆಗ್ತೈತಿ. ಸೊ ಮನೆಯಲ್ಲಿ ಇರ್ತಕ್ಕಂಥ ಗಂಡ ಮತ್ತು ಹೆಂಡತಿ ಇಬ್ಬರೂ ಸಹಿತ ಸಮನಾಗಿ ದುಡಿಬೇಕಾಗ್ತೈತಿ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ. ಸೊ ಯಾಕಂತಂದ್ರೆ ಅಷ್ಟು ಕಾಸ್ಟ್ಲಿ ಆಗಿರ್ತಕ್ಕಂಥ ಲೈಫನ್ನು ನಾವು ಲೀಡ್ ಮಾಡ್ತಾ ಇದ್ದೇವೆ. ಸೊ ಅದಕ್ಕಾಗಿ ಮಹಿಳೆಯರು ಸಹಿತ ಏನು ಮಾಡ್ತಾ ಇದ್ದಾರೆ ಇವತ್ತಿನ ದಿನಮಾನದಲ್ಲಿ, ಸಣ್ಣ ಪುಟ್ಟ ಕಿರು ಒಂದು ಸಾಲಗಳನ್ನು ಬಳಸ್ಕೊಂಡು ಏನು ಮಾಡ್ತಾ ಇದ್ದಾರೆ, ಆ ಒಂದು ಕೈಗಾರಿಕೆಗಳನ್ನು, ಸಣ್ಣ ಸಣ್ಣ ಕೈಗಾರಿಕೆಗಳನ್ನು, ಸಣ್ಣ ಸಣ್ಣ ಕೆಲಸಗಳನ್ನು, ಸಣ್ಣ ಸಣ್ಣ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇವೆಲ್ಲ ಏನಪ್ಪ ಅಂದರೆ ಕೆಲಸಗಳು ಅವರನ್ನು ಏನು ಮಾಡ್ತಾ ಇದ್ದಾವೆ, ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾವೆ. ಸೊ ನೋಡಿ ಬಹಳ ಖುಷಿ ಆಯಿತು. ಸೊ ಅದಕ್ಕಾಗಿ ಯಾಕೆ ಇವರ ಒಂದು ಕೆಲಸಗಳನ್ನು ಜನರಿಗೆ ತಿಳಿಸ್ಬಾರ್ದು ಅಂತಕ್ಕಂತಹ ಒಂದು ಏನೋ ಒಂದು ಅಭಿಲಾಷೆಯಿಂದ ನಾನು ಸಹಿತ ಈ ಒಂದು ಕಂಟೆಂಟನ್ನು ಇದರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಯಾವ ರೀತಿ ಶುಭೋದಯಕ್ಕೆ ನೀವು ಮೆಚ್ಚುಗೆಯನ್ನು ಕೊಡ್ತಾ ಇದ್ರಿ, ಅದೇ ರೀತಿಯಾಗಿ ಈ ಒಂದು ಮಹಿಳಾ ಒಂದು ಏನಪ್ಪ ಅಂದ್ರೆ ನಾರಿ ಶಕ್ತಿಗೂ ಸಹಿತ ನೀವೇನು ಮಾಡಬೇಕು, ಸಪೋರ್ಟನ್ನು ಮಾಡಿ ಏನು ಮಾಡಬೇಕು, ಶೇರ್ ಮಾಡಿ, ಲೈಕನ್ನು ಮಾಡಿರಿ ಅಂತ ಹೇಳ್ತಾ, ಸೊ ಪ್ರತಿ ಒಂದು ಆ ಮಹಿಳೆಯರಲ್ಲೂ ಸಹಿತ ಅಗಾಧವಾಗಿರ್ತಕ್ಕಂಥ ಶಕ್ತಿ ಇರ್ತೈತಿ. ಸೊ ಮಹಿಳೆ ಮತ್ತು ಪುರುಷ ಇಬ್ಬರು ಸಮಾನರು ಅಂಥೇಳಿ ಇವತ್ತಿನ ದಿನಮಾನದಲ್ಲಿ ನಾವು ಅಂತೇವಿ. ಯಾಕಂತಂದ್ರೆ ಮಹಿಳೆಯರು ಸಹಿತ ಪುರುಷರಷ್ಟೇ ಕೆಲಸವನ್ನು ಮಾಡಿ ಮನೆ ಜವಾಬ್ದಾರಿಯನ್ನು ಹೊತ್ಕೊಳ್ಳಿಕ್ಕೆ ರೆಡಿಯಾಗಿದ್ದಾರೆ. ಸೊ ಅಂತಹ ಮಹಿಳೆಯರ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತೀನಿ. ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ, ನಮ್ಮಲ್ಲೇ ಇರ್ತಕ್ಕಂತಹ ಮಹಿಳೆಯರ ಒಂದು ಪರಿಚಯ, ಸಾಧನೆ, ಕೆಲಸವನ್ನು ಯಾವ ರೀತಿ ಮಾಡ್ತಾ ಇದ್ದಾರಾ ಅಂತಕ್ಕಂಥದ್ದನ್ನು ನಿಮ್ಮೊಂದಿಗೆ ಸಹಿತ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಆಗ್ತಕ್ಕಂಥ ಲಾಭ ಏನು ಅಂತ ನೀವು ಕೇಳ್ಬೋದು. ಮಹಿಳೆಯರನ್ನು ನಮಗೆ ಪರಿಚಯ ಮಾಡೋದ್ರಿಂದ ಆಗ್ತಕ್ಕಂಥ ಲಾಭಗಳೇನು, ಅವ್ರ ಕೆಲಸಗಳನ್ನು ಅವ್ರ ಹೊಟ್ಟೆಪಾಡಿಗಾಗಿ ಏನೋ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಅನ್ಕೋಬೋದು. ಬಟ್ ಆ ಒಂದು ಮಹಿಳೆಯರ ಸಾಧನೆ ಅಂತಕ್ಕಂಥದ್ದು ಬೇರೆ ಮಹಿಳೆಯರಿಗೆ ಸ್ಫೂರ್ತಿ ಆಗ್ತತಿ. ಸೊ ಆ ಒಂದು ಬೇರೆ ಮಹಿಳೆಯರನ್ನು ನೋಡಿಕೊಂಡು ತಾವು ಸಹಿತ ಏನು ಮಾಡ್ಬೋದು, ಕೆಲಸದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಹಾಯ ಆಗ್ತೈತೆ. ಅದೇ ಒಂದು ಉದ್ದೇಶ ನಂದು, ಮತ್ತೇನೂ ಇಲ್ಲ. ಯಾಕಂತ ಹೇಳಿದ್ರೆ ಕೆಲವೊಂದಿಷ್ಟು ಮಹಿಳೆಯರು ಪಾಪ ಮನೆ ಬಿಟ್ಟು ಹೊರಗೆ ಬರ್ಲಿಕ್ಕೇನೆ ಏನು ಮಾಡ್ತಿರ್ತಾರೆ ಅಂದ್ರೆ ಬಹಳ ಒಂದು ಮುಜುಗರವನ್ನು ಪಡ್ತಿರ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಇಂಥ ಮಹಿಳೆಯರ ಸಾಧನೆಯನ್ನು ಅವ್ರು ನೋಡಿದಾಗ ಏನಾಗ್ತೈತೆ, ಅವರಲ್ಲೂ ಸಹಿತ ಇರ್ತಕ್ಕಂಥ ಒಂದು ಏನೋ ಆಶಾಭಾವನೆ ಹೊರಗೆ ಬಂದು ನಾವು ಸಹಿತ ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ಆತ್ಮ ಒಂದು ಸ್ಫೂರ್ತಿ ಅಂತಕ್ಕಂಥದ್ದು ಹೊರಹೊಮ್ಮತತಿ ಅಂತ ನನ್ನ ಒಂದು ಅಭಿಲಾಷೆ, ಆಸೆ. ಸೊ ಅದಕ್ಕಾಗಿ ತುಂಬ ಒಂದು ಕಾನ್ಫಿಡೆನ್ಸಿಂದ ಈ ಒಂದು ಪ್ರೋಗ್ರಾಮನ್ನು ನನ್ನ ಒಂದು ಚಾನಲಲ್ಲಿ ಅರೇಂಜ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಏನು ಮಾಡಿರಿ, ಸಪೋರ್ಟನ್ನು ಮಾಡಿರಿ. ಸೊ ನಿಮ್ಮೆಲ್ಲ ಗ್ರೂಪ್ಸಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ, ಸೊ ಈ ಒಂದು ಚಾನಲ್ಲಿನ ಒಂದು ಮೊದಲ ಕಂಟೆಂಟನ್ನು ನನ್ನ ಆತ್ಮೀಯರಾಗಿರ್ತಕ್ಕಂಥ ನೋಡ್ರಿ, ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ ಸುಂದರ ಸೌಂದರ್ಯ ನೋಟ ಅಂತ ಹೇಳ್ತೇವೆ. ಸೊ ಅದರ ಬಗ್ಗೆ ಮೊದಲನೇದಾಗಿ ನಾನೇನು ಮಾಡ್ತಾ ಇದ್ದೀನಿ, ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಆ ಮಹಿಳಾ ಒಂದು ಸಾಧಕಿಯ ಬಗ್ಗೆ ಬರ್ತಾ ಇದ್ದೇನೆ. ಸೊ ನಾಳೆಯಿಂದ ಆ ಪ್ರೋಗ್ರಾಮನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲರೂ ನಿಮ್ಮ ಒಂದು ಸಹಕಾರವನ್ನು ನೀಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ಳಿಕ್ಕೆ ಈ ವಿಡಿಯೋವನ್ನು ಮಾಡಿದ್ದು. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ಗೆ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ಸೊ ಮತ್ತೊಂದು ವಿಶೇಷವಾಗಿರ್ತಕ್ಕಂತಹ ಒಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.